Hi hello welcome to appizvlogz. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ದಸರಾ ವೆಕೇಷನ್ ಆದಮೇಲೆ ನಂದು ಸೆಕೆಂಡ್ ಡೇ ಆಫ್ ಸ್ಕೂಲ್. ಸ್ಕೂಲಿಗೆ ಹೋಗ್ತಾ ಇದ್ದೀನಿ ಸೆಕೆಂಡ್ ಡೇ. ಆ್ಯಕ್ಚುಲಿ ನಿನ್ನೆ ಹೋಗಿದ್ದಿಲ್ಲ, ಸ್ವಲ್ಪ ರಜೆ ಹಾಕಿದ್ದೆ. ಸೊ ಹಂಗಾಗಿ ಒಂಬತ್ತನೇ ತಾರೀಕು ಇವತ್ತಿಂದ ಹೋಗ್ತಾ ಇದ್ದೀನಿ. ಇದು ನಮ್ಮ ಸ್ಕೂಲ್ ಯೂನಿಫಾರ್ಮ್ ಹೇಗಿದೆ?
ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿ.
ಬಸ್ಸಿಗೋಸ್ಕರ ವೇಟ್ ಮಾಡ್ತಾ ಇದ್ದೆ, ಇನ್ನೂ ಬಸ್ ಬಂದಿದ್ದಿಲ್ಲ. ಹಂಗಾಗಿ ಕುತ್ಕೊಂಡು ವೇಟ್ ಮಾಡ್ತಾ ಇದ್ದೆ. ಸ್ವಲ್ಪ ಬೇಗ ರೆಡಿಯಾಗಿದ್ದೆ. ಇದು ನಮ್ಮ ಮನೆ ಮುಂದಿರೋ ಅಂಗಳ. ಸೊ ಹಂಗಾಗಿ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದಾಗಿದೆ ಅಲ್ವಾ?
ನೀನು ಶಾಲೆಗೆ ಬರ್ತೀಯಾ?
ಇವಳು ಗೊತ್ತಲ್ವಾ, ನಮ್ಮ ಅಕ್ಕನ ಮಗಳು ಪ್ರಕೃತಿ ಅಂತ ನೋಡಿದ್ದೀರಲ್ಲ, ತುಂಬ ಚೇಷ್ಟೆ.
ಹೋಗೋಣ, ಬರ್ತೀಯಾ? ಹ್ಞೂ, ಸರಿ, ಕರ್ಕೊಂಡು ಹೋಗ್ತೀನಿ.
ಸೊ ಅಲ್ಲಿ ಅಲ್ಲಿಗೋ ಕಾಣ್ತಿದ್ದಾನಲ್ಲ, ಅವನ ಹೆಸರು ಹರ್ಷವರ್ಧನ್ ಅಂತ. ನಮ್ಮ ಅಣ್ಣನ ಮಗ ಹರ್ಷವರ್ಧನ್ ಅಳಿಯ ಆಗ್ಬೇಕು ನನಗೆ. ಅವನು ಕೂಡ ಬಸ್ಸಿಗೆ ವೇಟ್ ಮಾಡ್ತಿದ್ದ. ಅವನು ಓದೋದು ಸ್ಕೂಲು ಬೇರೆ, ಗುರುಧ್ಯಾನ ಅಂತ ಜಿಗಳಿಲಿ. ಅಲ್ಲಿಗೆ ವೇಟ್ ಮಾಡ್ತಾ ಇದ್ದ ಆ ಸ್ಕೂಲಿಗೆ. ಇವನು ಗೊತ್ತಲ್ಲ, ನಮ್ಮ ಅಕ್ಕನ ಮಗ, ಇವನ ಹೆಸರು ಲಿಂಗರಾಜ್ ಅಂತ. ಸೊ ಇವನು ಕೂಡ ಅದೇ ಸ್ಕೂಲಿಗೆ ಹೋಗ್ತಾನೆ. ಹಂಗಾಗಿ ಇವಳು ಗೊತ್ತಲ್ವಾ ಪ್ರಕೃತಿ ಅಂತ ನೋಡಿದ್ರಲ್ವ ಫ್ರೆಂಡ್ಸ್ ಈಗ. ಸೊ ನಾನು ವಿಡಿಯೋನೇ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ ಫ್ರೆಂಡ್ಸ್, ಎಷ್ಟು ತರಲೆ ಮಾಡ್ತಿದ್ಲು ಅಂತ. ನಾನೇ ಕಾಣಬೇಕು ವಿಡಿಯೋದಲ್ಲಿ ಅಂತ ನೋಡಿ ನೋಡಿ ಅವಳು ಡೌರಾಣಿ ಎಷ್ಟು ಡೌ ಮಾಡ್ತಾಳೆ, ನಾನೇ ಬರಬೇಕು, ನಾನೇ ಕಾಣಬೇಕು ಅಂತ ನನಗೆ ಒಂಥರ ಆಗ್ತಿತ್ತು ವಿಡಿಯೋ ಮಾಡೋಕ್ಕೆ. ಅವಳು ಮಾಡೋ ಇದಕ್ಕೂ ಅದಕ್ಕೂ ನೋಡಿ ಫ್ರೆಂಡ್ಸ್ ಹೆಂಗೆ ಮಾಡ್ತಾಳೆ ಅಂತ. ಅಯ್ಯೋ ನಾನೇ ಕಾಣಬೇಕು ಅಂತ ನೋಡಿ ನೋಡಿ ಅವಳು ಟೇಸ್ಟ್ ಟೇಸ್ಟೇ ಹೆಂಗಿದೆ ಅಂತ. ನಾನು ವಿಡಿಯೋ ಮಾಡೋಕ್ಕೆ ಕೊಡ್ತಾ ಇರಲಿಲ್ಲ. ಸೊ ಹಂಗಾಗಿ ಕೊನೆಗೂ ಬಸ್ ಬಂತ ಹೊರಟಿದ್ದೆ. ನಾನು ಬರ್ತೀನಿ ಅಂತ ಅಳ್ತಾ ಇದ್ಲು, ಬಿಡೋಕ್ಕೆ ಅವಳು ಬಂದು ನನ್ನ ಹತ್ರ ನಾನು ಬರ್ತೀನಿ ಅಂತ ಬೆನ್ನತ್ಬಿಟ್ಟಿದ್ಲು. ಫೈನಲಿ ಬಸ್ ಬಂತು. ಸೊ ಹೊರಡೋಣ ಅಂತ ಹೋಗ್ತಾ ಇದ್ದೆ. ಬನ್ನಿ ಫ್ರೆಂಡ್ಸ್, ನಮ್ಮ ಬಸ್ ಹೇಗಿದೆ ಅಂತ ತೋರಿಸ್ತೀನಿ, ಎಲ್ಲರೂ ನೋಡೋಣಂತೆ. ಇವ್ರು ನಮ್ಮ ಕಂಡಕ್ಟ್ರು. ಹಂಗಾಗಿ ಸೊ ಬನ್ನಿ ನೋಡೋಣ. ಇವ್ರು ಗೊತ್ತಲ್ವಾ, ಇವ್ರ ಹೆಸರು ಬೀರೇಶ್ ಅಂತ, ನಮ್ಮ ಬಸ್ ಸಾರಥಿ. ಈಗ ನೋಡಿ ಫ್ರೆಂಡ್ಸ್, ಇದು ನಮ್ಮ ಬಸ್ಸು ಹೇಗಿದೆ ಅಂತ ನೋಡಿ ಫ್ರೆಂಡ್ಸ್. ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಕೂತಿದ್ದಾರೆ, ಕಾಲೇಜು ಮತ್ತು ಹೈಸ್ಕೂಲ್ ಸ್ಟೂಡೆಂಟ್ಸು ಎಲ್ಲರೂ ಇದ್ದಾರೆ, ಆಂಟಿಂದ್ರು. ನೆಕ್ಸ್ಟು ಹೋಗೋಣ ಬನ್ನಿ ಫ್ರೆಂಡ್ಸ್, ಹೇಗಿದೆ ಅಂತ ನೋಡೋಣ. ಸೊ ಬಸ್ಸಲ್ಲಿ ಕೂತ್ವಿ. ಏನೋ ಒಂಥರ ಸಿದ್ದರಾಮಯ್ಯನ ಬಸ್ಸು ಕೂಡ ನಮಗೆ ಅಷ್ಟು ಸ್ಯಾಟಿಸ್ಫೈ ಅನಿಸಲ್ಲ, ನಮ್ಮ ಸ್ಕೂಲ್ ಬಸ್ಸೇ ನಮಗೆ ಚೆನ್ನಾಗಿ ಅದು ಸ್ಯಾಟಿಸ್ಫೈ ಅನಿಸುತ್ತೆ. ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ದೆ, ಸೊ ಹಾಗಾಗಿ ಒಂಥರ ಕಾಣಿಸ್ತಿದ್ದೇನೋ ನಾನು. ಏನೇ ಹೇಳಿ ಫ್ರೆಂಡ್ಸ್, ಸಿಟಿಗಿಂತ ಹಳ್ಳಿನೇ ಎಷ್ಟು ಚಂದ. ಆ ಪ್ರಕೃತಿ ಮಧ್ಯೆ ಅದು ನೋಡಿ, ಅದು ಭತ್ತದ ಗದ್ದೆ, ಅಡಿಕೆ ತೋಟ, ತೆಂಗಿನ ತೋಟ, ಅದ್ರ ಮಧ್ಯೆ ಎಷ್ಟು ಚೆನ್ನಾಗಿದೆ ಅಂದರೆ, ನಿನ್ನೆ ಅಂತೂ ಹೆವಿ ಮಳೆ ಬಂದಿತ್ತು ಗಾಯ್ಸ್. ನೋಡಿ ಎಲ್ಲ ತೋಟ ಎಲ್ಲ ತುಂಬಿ ತುಳುಕ್ತಾ ಇದೆ ನೀರು. ಸೊ ತೋಟಕ್ಕೆಲ್ಲ ಬಿಸಿಲು ಬಂದಾಗ ನೀರು ಬೇಕೇ ಬೇಕು ಫ್ರೆಂಡ್ಸ್. ನಮ್ಮ ಹಳ್ಳಿ ಕಡೆ ಅಂತೂ ಸ್ವಲ್ಪ ಮಳೆರಾಯ ಬಂದು ಒಳ್ಳೇದು ಮಾಡಿದ ನಮಗೆಲ್ಲ.
A few moments later.
Finally ಅಂತೂ ನಮ್ಮ ಸ್ಕೂಲಿಗೆ ಬಂದ್ವಿ. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಸ್ಕೂಲು. ಒಂಥರ ನನಗೇನೋ ನೆಮ್ಮದಿ ಇಲ್ಲಿ, ಯಾಕೆಂದರೆ ಇಲ್ಲಿ ಚಿಲ್ಡ್ರನ್ಸ್ ಮಧ್ಯೆ ಮತ್ತು ಟೀಚರ್ಸ್ ಮಧ್ಯೆ ಇರೋ ಬಾಂಡಿಂಗು ತುಂಬಾ ಚೆನ್ನಾಗಿದೆ. ಇದು ನಮ್ಮ ಸ್ಕೂಲ್ ಹೆಸರು ಬಂದುಬಿಟ್ಟು ಶ್ರೀ ಜ್ಞಾನಾಕ್ಷಿ ವಿದ್ಯಾನಿಕೇತನ, ಹೊಸಳ್ಳಿಯಲ್ಲಿದೆ. ಹೊಸಳ್ಳಿ ಎಲ್ಲಿ ಬರುತ್ತಪ್ಪ ಅಂದರೆ ಹರಿಹರ ತಾಲೂಕು, ದಾವಣಗೆರೆ ಡಿಸ್ಟಿಕ್ ಹತ್ರ ಬರುತ್ತೆ. ಯಾರಾದರೂ ನನ್ನ ನನ್ನ ಇನ್ ಕೇಸ್ ನನ್ನ ವ್ಲಾಗ್ ನೋಡ್ತಾ ಇರೋರಿಗೆ ಒಂದು ಸಜೆಷನ್ ಹೇಳ್ತಾ ಇದ್ದೀನಿ, ಇಲ್ಲಿ ಎಜುಕೇಷನ್ ತುಂಬಾ ಚೆನ್ನಾಗಿದೆ. ದಯವಿಟ್ಟು ನಿಮ್ಮ ಮಕ್ಕಳನ್ನ ಇಲ್ಲಿ ಅಡ್ಮಿಷನ್ ಮಾಡಿಸ್ರಿ, ಒಳ್ಳೆ ಎಜುಕೇಷನ್ ಗುಡ್. ಹೋಗ್ಬೇಕಾದ್ರೂ ಕೂಡ ನಮ್ಮ ಸಾರಥಿಗೆ ಬಾಯ್ ಅಂತ ಹೇಳಿ ಹೋಗೋಣ ಬನ್ನಿ.
ಅಣ್ಣ ಬಂದ.
ಇವರು ನಮ್ಮ ಮಾರುತಿ ಸರ್ ಅಂತ. ಸೊ ಇವ್ರು ಕಾಣಿಸಿದಾರಲ್ಲ, ಇವ್ರ ಹೆಸರು ಪಿ ನೇತ್ರ ನೇತ್ರಾವತಿ ಮೇಡಮ್ ಅಂತ, ಪಿ ಟೀಚರು. ಈಗ ಬನ್ನಿ, ಇವ್ರು ಬಂದ್ರಲ್ಲ, ಸುಮಾ ಮೇಡಮ್ ಹಾಯ್. ಇವರು ಕಾವೇರಿ ಮೇಡಮ್ ಅಂತ, ಹಾಯ್ ಮ್ಯಾಮ್. ಸೊ ನೆಕ್ಸ್ಟ್ ಇವರು ಅನು ಮೇಡಮ್ ಅಂತ, ಮ್ಯಾಥ್ಸ್ ಟೀಚರು. ನನ್ ನನಗೆ ಸ್ವಲ್ಪ ಕ್ಲೋಸ್ ಫೇವ್ರೇಟ್ ಸಿಸ್ಟರ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಸ್ಟೂಡೆಂಟ್ಸ್ ಎಲ್ಲ ನಿಂತ್ಕೊಂಡಿದ್ದಾರೆ, ಕ್ಲಾಸ್ ರೂಮ್ ಕ್ಲೀನ್ ಮಾಡ್ತಾಯಿದ್ರು ಅಂತ ಎಲ್ಲರೂ ನಿಂತ್ಕೊಂಡಿದ್ರು. ಬನ್ನಿ ಆಫೀಸ್ ರೂಮ್ ನೋಡೋಣ ಹೇಗಿದೆ ಅಂತ. ಇಲ್ಲಿ ಬಂದ ತಕ್ಷಣ ಫೇಸ್ ಎಕ್ಸ್ಪ್ರೆಷನ್ಸ್ ಕೊಡಬೇಕು. ನೆಕ್ಸ್ಟು ಇದು ನಮ್ಮ ಆಫೀಸು ನೋಡಿ, ಇದು ಕಾಣಿಸ್ತಿದೆಲ್ಲ, ಇದು ಪ್ರಿನ್ಸಿಪಲ್ ಚೇಂಬರು. ಇವರು ಸರಿತಾ ಮೇಡಮ್ ಅಂತ, ಹಾಯ್. ಇವ್ರು ಕಾಣಿಸ್ತಿದಾರಲ್ಲ, ಇವ್ರು ಮಾಧವ್ ಸರ್ ಅಂತ, ನಮ್ಮ ಸೀನಿಯರ್ ಟೀಚರು, ಒಂಥರ ನನ್ನ ಡ್ಯಾಡಿ ಇದ್ದಂಗೆ ಇವ್ರು. ನೆಕ್ಸ್ಟು ಪ್ರಿನ್ಸಿಪಲ್ ಸರ್ ಅಲ್ಲಿ ರೌಂಡ್ಸ್ ಹೋಗಿದ್ರು. ಗೋ ಅಲ್ಲಿ ಕಾಣಿಸ್ತಿದ್ದಾರಲ್ಲ, ಅವರು ಮಾಂತೇಶ್ ಸರ್ ಅಂತ, ಅವರು ಟೆಂತ್ ತೊಗೊಳ್ತಾರೆ, ಕನ್ನಡ ಟೀಚರು. ಹಾಯ್ ಸರ್, ನಮಸ್ತೆ. ಇವರು ಸಚ್ ಎ ಗುಡ್ ಪರ್ಸನ್ ಅಂತಲೇ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನೆಕ್ಸ್ಟು ಅಟೆಂಡೆನ್ಸ್ ನೋಡೋಣ ಬನ್ನಿ ಫ್ರೆಂಡ್ಸ್. ಎಲ್ಲರದು ಎಂಟು ಆರು ಇದ್ದರೆ ನಂದು ಮಾತ್ರ ಸಿ ಎಲ್ ಈ ಸ ಈ ವರ್ಷ ನೀಲಾಗಿದೆ. ನಮಗೆ ವರ್ಷಕ್ಕೆ ಹತ್ತು ಕೊಡ್ತಿದ್ರು ಸಿ ಎಲ್ಲು. ಸೊ ಹಾಗಾಗಿ ನೋಡಿ ಫ್ರೆಂಡ್ಸ್, ಎಲ್ಲರೂ ಕ್ಲಾಸ್ ರೂಮ್ ಕ್ಲೀನ್ ಮಾಡ್ತಿದ್ದಾರೆ ಅಂತ ಕೂತ್ಕೊಂಡಿದ್ರು. ಇವರೆಲ್ಲ ನಮ್ಮ ಟೀಚರ್ಸು. ಇವರು ತುಂಬ ಜನ ಇದ್ದಾರೆ. ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನಿಮಗೆಲ್ಲರಿಗೂ ಒಬ್ಬೊಬ್ಬರನ್ನೇ ಪರಿಚಯ ಮಾಡಿಸ್ಕೊಡ್ತೀನಿ. ತುಂಬ ಎಂಬತ್ತು ತುಂಬ ಇದ್ದಾರೆ ಸ್ಟಾಫ್ಸು. ಸೊ ಹಾಗಾಗಿ ನಿಮಗೆಲ್ಲರನ್ನೂ ಒಂದಿನ ಒನ್ ಡೇ ಅವ್ರದ್ದು ಅಂತಲೇ ಲಾಗ್ ಮಾಡಿ ನಿಮಗೆಲ್ಲರನ್ನೂ ಪರಿಚಯ ಮಾಡಿಸ್ಕೊಡ್ತೀನಿ, ಯಾವ್ಯಾವ ಸ್ಟಿ ಯಾವ್ಯಾವ ಸಬ್ಜೆಕ್ಟ್ ತೊಗೊಳ್ತಾರೆ ಅಂತ. ಸೊ ಬನ್ನಿ ಫ್ರೆಂಡ್ಸ್, ನಮ್ಮ ಕಂಪ್ಯೂಟರ್ ಲ್ಯಾಬ್ ತೋರಿಸ್ತೀನಿ. ಇದು ನೋಡಿರಿ ನಮ್ಮ ಕಂಪ್ಯೂಟರ್ ಲ್ಯಾಬು. ಇಲ್ಲಿ ಅವರು ನಂದಿ ಸರ್ ಅಂತ ಅವ್ರ ಹೆಸರು. ಅವರು ಕೂಡ ಸಿಕ್ಸ್ತ್ ಟು ನೈನ್ತ್ ತೊಗೊಳ್ತಾರೆ. ನಾನು ಒನ್ ಟು ಫಿಫ್ತ್ ತೊಗೊಳ್ತೀನಿ. ನಾನು ಕಂಪ್ಯೂಟರ್ ಟೀಚರಾಗಿ ಸೊ ಈ ಸ್ಕೂಲಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ತ್ರೀ ಇಯರ್ಸ್ ಆಯಿತು ತ್ರೀ ಇಯರ್ಸ್ ಆಯಿತು. ಸೊ ಹಂಗಾಗಿ ಏನಪ್ಪ ಅಂದರೆ ನಮ್ಮ ಶಾಲೆಯಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡ್ಬೇಕು. ಇಲ್ಲಿ ಮೊಬೈಲ್ ಯೂಸ್ ಮಾಡೋಂಗಿಲ್ಲ. ಬೆಳಗ್ಗೆ ಬಂದು ಒಂದು ಲಾಕರ್ ಇರುತ್ತೆ, ಆ ಲಾಕರಲ್ಲಿ ಅವರು ಚ ಪ್ರಿನ್ಸಿಪಲ್ ಚೇಂಬರ್ ಹತ್ರ ಇಟ್ಟು ಕೊಟ್ಬಿಟ್ರೆ ಮತ್ತೆ ನಾಲ್ಕುವರೆಗೇ ತೊಗೊಂಡೋಗ್ಬೇಕು. ಸೊ ಹಾಗಾಗಿ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತು ಸಂಜೆ ಹಿಡಿತೀನಿ. ನೋಡಿ ಫ್ರೆಂಡ್ಸ್, ಇದು ಸಂಜೆ ವ್ಲಾಗ್ ಆಯಿತು. ಎಲ್ಲರೂ ಸ್ಕೂಲ್ ಬಿಟ್ಟಾದಮೇಲೆ ಅವ್ರವ್ರ ಗೂಡಿ ಸೇರ್ಕೊಳ್ಳೋಂಥ ಸಮಯ ಇವಾಗ. ಇದು ಕಾಣಿಸ್ತಿದೆಲ್ಲ ವೇಮನ ಪಿ ಯು ಕಾಲೇಜು. ನಮ್ಮ ವೇಮನ ಸಂಸ್ಥೆಯಲ್ಲೂ ಕೂಡ ಕಾಲೇಜ್ ಇದೆ, L K G to P U ಸಿವರೆಗೂ ಇದೆ. ಸೊ ಯಾರ್ಯಾರೆಲ್ಲ ನನ್ನ ನನ್ನ ವ್ಲಾಗ್ ನೋಡ್ತಿದ್ದೀರಾ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಶಾಲೆ ಮತ್ತು ಎಜುಕೇಷನ್ನು. ನಿಮ್ಮ ಮಕ್ಕಳಿಗೆ ಹಾಸ್ಟೆಲ್ ಫೆಸಿಲಿಟಿನೂ ಕೂಡ ಇದೆ, ಪಿ ಯು ಸಿವರೆಗೂ ಕೂಡ ಹಾಸ್ಟೆಲ್ ಫೆಸಿಲಿಟಿ ಕೂಡ ಇದೆ. ಅಪ್ ಟು ಫಿಫ್ತಿಂದ ಹಿಡಿದು ಪಿ ಯು ಸಿವರೆಗೂ ಹಾಸ್ಟೆಲ್ ಫೆಸಿಲಿಟಿ ಇದೆ. ಯಾರೆಲ್ಲ ಸೇರಿಸ್ಬೇಕು ಅಂದ್ಕೊಂಡಿದ್ದೀರೋ ಸೇರಿಸ್ರಿ, ಚೆನ್ನಾಗಿದೆ ಎಜುಕೇಷನ್ ಚೆನ್ನಾಗಿದೆ ಅಂತ ಹೇಳ್ತಾ <clears throat> ಏನಪ್ಪ ಅಂದರೆ ನನ್ನ ನನಗೊಂದು ಖುಷಿ ಅನಿಸ್ತಿದೆ, ನಾನಿಲ್ಲಿ ವರ್ಕ್ ಮಾಡ್ತಿದ್ದೀನಲ್ಲ, ನನಗೆ ಖುಷಿ ಅನಿಸ್ತಿದೆ ಇಂಥ ಸಂಸ್ಥೆಯಲ್ಲಿ ನಾನು ವರ್ಕ್ ಮಾಡ್ತಿದ್ದೀನಲ್ಲ. ಸೊ ಹಾಗಾಗಿ ಯಾರೆಲ್ಲ ಸೇರಿಸ್ಬೇಕು ಅಂದ್ಕೊಂಡಿದ್ದರೆ ದಯಮಾಡಿ ಬಂದು ಅಡ್ಮಿಷನ್ ಮಾಡಿಸ್ರಿ. ಅಡ್ಮಿಷನ್ ಓಪನ್ ಆಗುತ್ತೆ ಇನ್ನೊಂದು ಫೋರ್ ಮಂತ್ಸ್ ಒಳಗಡೆ. ಇಷ್ಟು ಹೇಳ್ತಾ ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ ಅಂತ ಹೇಳ್ತಾ, please subscribe, like, share, comment ಹೇಳ್ತಾ ಬಾಯ್.